ಪ್ರಿಯ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ Bengaluru ನಗರ ಜಿಲ್ಲೆಯ ಆನೇಕಲ್ ವಿಧಾನಸಭಾ ಮತಕ್ಷೇತ್ರದ ಮಾಯಸಂದ್ರ ಗ್ರಾಮ ಪಂಚಾಯಿತಿಯ ಸ್ವತಂತ್ರ ಕಂಟೆಸ್ಟ್ ಮಾಡಿ ಗೆದ್ದಿರುವಂತಹ ಅಭ್ಯರ್ಥಿ ಹಾಗೂ ಸುಮಾರು 15 ವರ್ಷಗಳಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡ್ಕೊಂಡು ಬಂದಿರುವಂತಹ ಈ ಭಾಗದ ಸಮಾಜ ಸೇವಕರಾದ ಸನ್ಮಾನ್ಯ ಶ್ರೀ K.N. Hari Kumar alias Harish ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politiciansinindia.com at social media ಪರವಾಗಿ ಸರ್ ಹಾರ್ದಿಕವಾದ ಸ್ವಾಗತ. ಸರ್ ನಮಸ್ತೆ.
ನಮಸ್ತೆ. ನಮಸ್ತೆ.
ಸರ್, ನಮ್ಮ ಒಂದು ಮಾತುಗಳು ಪ್ರಾರಂಭಕ್ಕಿಂತ ಮುಂಚೆ ನಿಮ್ಮ ಒಂದು ಸಣ್ಣ ಕಿರುಪರಿಚಯ ಕೊಡಿ ಸರ್ ನಮ್ಮ ವೀಕ್ಷಕರ ಮುಂದೆ.
ನಾನು ಮೂಲತಃ ರೈತ ಕುಟುಂಬದಿಂದ ಬಂದಿದ್ದು. ನಮ್ಮ ತಂದೆ ನಮ್ಮ ತಾತ ಕಾಲದಿಂದನೂ ರೈತರಾಗಿ ಬೆಳೆದಿದ್ದು. ನಾನು ಹೀಗೆ ರೈತ ಇದರಿಂದ ಬಂದಿದ್ದು. ನನಗೆ ಏನಾದರೂ ಒಂದು ಜೀವನದಲ್ಲಿ ಏನಾದರೂ ಒಂದು ದೇಶಕ್ಕೋಸ್ಕರ ಕೆಲಸ ಮಾಡಬೇಕಂದ್ಬಿಟ್ಟು ನಾನು ಮಿಲ್ಟ್ರಿಗೆ ಹೋದೆ. ಏನು ಕಾರಣಾಂತರ ರೂಪಾಯಿ ಹೆಚ್ಚು ಕಮ್ಮಿಯಾಗಿ ಒಂದು ವರ್ಷ ಡಿಫ್ರೆನ್ಸ್ ಆಗಿ ಅಲ್ಲಿ ಇದಾಗಿ ಪ್ರಾಬ್ಲಮ್ ಆಗಿ ರಿಟರ್ನ್ ಬಂದೆ. ಇದೇ ಕಾರಣದಿಂದ ಮತ್ತೆ ನಾನು ದೇಶಕ್ಕೋಸ್ಕರ ಏನಾದರೂ ಮಾಡಬೇಕು ಅಂದ್ಬಿಟ್ಟು ಉದ್ದೇಶದಿಂದ ನಾನು ಈ ಜನರ ಈ ನೀರಿನ ಭಾವನೆಗಳು ಮತ್ತು ವಿದ್ಯುತ್ ಸಮಸ್ಯೆಗಳು ಆಗಲಿ, ಈ ಬಡತನದಿಂದ ಏನೇನು ನೋವು ಆಗ್ತಾ ಇದೆ, ಅವರು ಒಂದೊಂದು ಓಲ್ಡ್ ಪೆನ್ಷನ್ ಆಗಲಿ, ರೇಷನ್ ಕಾರ್ಡ್ ಆಗಲಿ, ವೃದ್ಧಾಪ್ಯ ಮಾಡ್ಸೋಕೆ ತುಂಬ ಕಷ್ಟ ಬೀಳ್ತಾಯಿದ್ರು. ಇಲ್ಲಿಂದ ಒಂದು 10-10 ಕಿಲೋಮೀಟ್ರ್ ಹೋಗ್ಬೇಕಾಯಿತು, ಆಫೀಸರ್ಗಳ ಹತ್ರ ಅಲ್ಲಾಡ್ತಾಯಿದ್ರು. ನಾನು ಇವೆಲ್ಲ ಅರ್ತು ಏನಾದರೂ ನನ್ನ ಕಡೆಯಿಂದ ಅವ್ರಿಗೂ ಒಂದು ಸ್ವಲ್ಪ ಸಹಾಯ ಆದರೆ ಅವರು ಸಾಯೋವರೆಗೂ ನನ್ನ ನೆನೆಸ್ಕೊಳ್ತಾರೆ ಅಂದ್ಬಿಟ್ಟು ಆ ಉದ್ದೇಶದಿಂದ ನಾನು ಈ ಫೀಲ್ಡ್ಗೆ ಬಂದೆ.
ಸರ್, ತಾವು ಈ ಒಂದು ರಾಜಕೀಯಕ್ಕೆ ಯಾವಾಗ ಮತ್ತು ಹೇಗೆ ಪ್ರಾರಂಭ ಮಾಡಿದ್ರಿ, ಪ್ರವೇಶ ಮಾಡಿದ್ರಿ? ಎಲ್ಲಿಂದ ಪ್ರಾರಂಭ ಆಯಿತು ನಿಮ್ಮ ಒಂದು ರಾಜಕೀಯ?
ರಾಜಕೀಯ ಅಂದರೆ ನಾನು ರಾಜಕೀಯ ಜನ ಜಗಳ ಆಟ ಆಡ್ತಾರ ಮಾತಾಡ್ಕೊಂಡು ಈ ಥರ ಫೈಟ್ ಮಾಡಬೇಕು ಅಂತ ಬಂದು ಉದ್ದೇಶ ನನಗೇನೂ ಇಲ್ಲ. ಏನಾದರೂ ನನ್ನ ಕಡೆಯಿಂದ ಯಾರೋ ಜನರಿಗೆ ಸಹಾಯ ಆಗಬೇಕು ಆ ಉದ್ದೇಶದಿಂದ ಹೊರತು ನಾನು ಇವ್ರ ಮೇಲೆ ಫೈಟ್ ಮಾಡಿ ಅವ್ರ ಮೇಲೆ ಗೆಲ್ಲಬೇಕು, ಇವ್ರಿಗಿನ ದುಡ್ಡು ಕೊಟ್ಬಿಟ್ಟು ಅವ್ರ ಮೇಲೆ ಜಾಸ್ತಿ ದುಡ್ಡು ಕೊಟ್ಟು ನಾನು ಗೆಲ್ಲಬೇಕು, ಆ ಥರ ಉದ್ದೇಶ ನನಗೇನಿಲ್ಲ. ಜನರು ನನಗೋಸ್ಕರ ಜನರಿಗೆ ಏನಾದರೂ ಆಗಬೇಕು. ಇವಾಗ ಎಲ್ಲ ಬೇರೆ ಒಬ್ರು ಹೇಳ್ತಾರಲ್ಲ, ನನ್ನಿಂದ ದೇಶಕ್ಕೆ ಏನಾಗುತ್ತೆ, ದೇಶದಿಂದ ನಮ್ಗೇನೋ ಆ ಥರ ಉದ್ದೇಶದಿಂದ ಈ ಫೀಲ್ಡ್ ಬಂದಿರೋ.
ಸರ್, ಮತದಾರರು ಚುನಾಯಿತ ಸದಸ್ಯರಿಗೆ ಕೇಳದೆ ಮೂಲಭೂತ ಸೌಕರ್ಯ ಸರ್, ತಾವು ಗೆದ್ದ ಮೇಲೆ ಈ ಮೂಲಭೂತ ಸೌಕರ್ಯ ಕುಡಿಯೋ ನೀರು, ರಸ್ತೆ, ಚರಂಡಿ, ಬೀದಿ ದೀಪ, ಈ ವ್ಯವಸ್ಥೆಯನ್ನು ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಿಮ್ಮ ಒಂದು ಕಂಬಳಿಪುರ ಊರಿಗೆ ಯಾವ ರೀತಿ ಒದಗಿಸಿದ್ರೆ ಸರ್ ತಾವು?
ಹಾಂ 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 ಎಸ್ ಸರ್. ಹಾಂ, ನಾನು ಗೆದ್ದಿದ ತಕ್ಷಣ ನಾನು ಇಮಿಡಿಯೇಟ್ ಮಾಡಿದ್ದೆ ನೀರಿನ ಸರ್.
ಹ್ಮ್ ಹ್ಮ್
ಮೇಯ್ನು ಕುಡಿಯೋಕ್ಕೆ ಮೂಲ ಸೌಕರ್ಯ ಅಂದ್ರೆ ನೀರೇ ಬೇಕೇ ಬೇಕು.
ಹ್ಮ್ ಹ್ಮ್
ನೀರು ಫಸ್ಟ್ ನಾನು ಗೆದ್ದಿದ ತಕ್ಷಣ ಮೊದಲು ಮಾಡಿದ ಕೆಲಸ, ಪಾಪ ಚರಂಡಿಯಲ್ಲಿ ನೀರು ಎತ್ತಾ ಇದ್ದೆ ಸರ್.
ಹ್ಮ್ ಹ್ಮ್
ಚರಂಡಿಯಲ್ಲಿ ಬಕೆಟ್ ಇಟ್ಕೊಂಡು ಆ ಬಕೆಟಲ್ಲಿ ನೀರು ತೆಗೆದು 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 ಮನೆಗಳು ಎತ್ಕೊಂಡು ಹೋಗ್ತಾ ಇದ್ರು.
ಹ್ಮ್
ಅದನ್ನು ನಾನು ಅರಿತು ಎಲ್ಲ ಮನೆಗೂ ನೀರು ಕೊಡಬೇಕು, ನಾನು ಗೆದ್ದಿದ್ದಕ್ಕೊಂದು ಸಾರ್ಥ ಆಗಬೇಕು, ಮನೆ ಮನೆಗೂ ಒಂದು ನಲ್ಲಿ ಕೊಡ್ಬೇಕು ಅಂದ್ಬಿಟ್ಟು ಗೆದ್ದು ಒಂದು 6 ತಿಂಗಳಿಗೆ ಎಲ್ಲ ಪ್ರತಿ ಈ ದೊಡ್ಡ ದೊಡ್ಡ ಮನೆಗಳವ್ರು ಏನಾಗಿದ್ರು ಸರ್, ಎಲ್ಲ ಮನೆಗಳಿಗೆ ತೋಟಗಳಿಗೆ ಹಾಕಿ ಎಲ್ಲ ಲಿಫ್ಟ್ ಮಾಡಿಕೊಂಡು ತೋಟಗಳಲ್ಲಿ ಹಾಕ್ತಾ ಬೆಳೆಗಳು ತೆಗಿತಾ ಇದ್ರು.
ಹ್ಮ್ ಹ್ಮ್
ಈ ಬಡವ್ರ ಮನೆಗಳಿಗೆ ಏನಾಗಿದೆ ಅಂದ್ರೆ ಅವ್ರಿಗೆ ನೀರು ಕೊಡ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನನಗೆ ಎಲ್ಲ ಈಕ್ವಾಲಿಟಿ, ನಾನು ಬಡವರು ಸಾಹುಕಾರ ಅಂತ ಏನೂ ಇಲ್ಲ. ಈ ಬಡವ್ರಿಗೂ ಈಕ್ವಲ್ ಸಮ ಮಾಡಿದೆ ಸರ್.
ಹ್ಮ್
ಇದಕ್ಕೂ ಇದರಿಂದ ನನಗೆ ಸುಮಾರು ನಮ್ಮ ಕಡೆಯಿಂದ ಬೇರೆ ಕಡೆಯಿಂದ ನನಗೆ ತುಂಬ ಪ್ರಾಬ್ಲಮ್ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಆದ್ರೆ ನಾನು ಅದಕ್ಕೆ ಎದಗೊಂದಿಲ್ಲ, ಎಲ್ಲ ಈಕ್ವಾಲಿಟಿ ಮಾಡಿಬಿಟ್ಟೆ, ಬಡವ ಸಾಹುಕಾರ.
ಹ್ಮ್. ಸರ್, ಯಾವುದೇ ಒಂದು ಕ್ಷೇತ್ರ ಸಂಪೂರ್ಣವಾಗಿ ಅಭಿವೃದ್ಧಿ ಆಗ್ಬೇಕಂದ್ರೆ ಆ ಕ್ಷೇತ್ರದಲ್ಲಿ ಬರುವ ಶಾಲೆಗಳ ಅಭಿವೃದ್ಧಿ ಅತಿ ಮುಖ್ಯ ಪಾತ್ರ ವಹಿಸುತ್ತೆ ಸರ್.
ಹ್ಞೂ ಸರ್.
ನೀವೊಂದು ನಿಮ್ಮ ಒಂದು ಗ್ರಾಮದಲ್ಲಿ ನಿಮ್ಮ ಒಂದು ಸರ್ಕಾರಿ ಶಾಲೆಗಳಿಗೆ ಯಾವ ರೀತಿ ಒತ್ತು ಕೊಟ್ಟಿದ್ದೀರಾ? ನೀವು ವೈಯಕ್ತಿಕವಾಗಿ ಏನ್ ಮಾಡಿದ್ದೀರಾ ಸರ್ ಶಾಲೆಗಳಿಗೆ?
ನಾನು ನಮ್ಮೂರ ಶಾಲೆ ನಮ್ಮೆಲ್ಲರ ಶಾಲೆ ಅಂತ ಒಂದು ಯಾವುದೋ ಒಂದು ಪ್ರೋಗ್ರಾಮ್ ಇತ್ತು. ಅವರು ವಿಸ್ತಾರ ನ್ಯೂಸ್ ಅವ್ರು ಬಂದಿದ್ರು.
ಹ್ಮ್
ಅದ್ರ ಮೊದಲು ನಾನು ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ದೆ, ಅವರೇ ಚಾನಲ್ ಅವರು ಬಂದಿದ್ರು.
ಹ್ಮ್
ಅದ್ರ ಮುಖಾಂತರ ನಾನು ಇವಾಗ ನಮ್ಮ ಕಮಲಿಪುರ ಶಾಲೆಗೆ ಚುರುಕಿ ಹಾಕಿದ್ದೀನಿ, ಪೇಂಟಿಂಗ್ ಹಾಕಿದ್ದೀನಿ, ಕಾಂಪೌಂಡ್ ಹಾಕಿದ್ದೀನಿ.
ಹ್ಮ್ ಹ್ಮ್
ಬೇಕಾದರೆ ಬಂದು ಚೆಕ್ ಮಾಡ್ಕೊಳ್ಳಿ. ಒಂದು ಓಡಾಡೋಕೆ ಒಂದು ಪಾತ್ ಕೊಟ್ಟಿದ್ದೀನಿ, ಇದು ಸಿಮೆಂಟ್ ಪಾತು.
ಹ್ಮ್ ಹ್ಮ್ ಹ್ಮ್. ಇದು ಪಂಚಾಯಿತಿಯ ಅನುದಾನದಿಂದನಾ ಅಥವಾ ನಿಮ್ಮ ವೈಯಕ್ತಿಕವಾಗಿ?
ನಾನು ವೈಯಕ್ತಿಕ ಸ್ವಲ್ಪ ಬೇರೆಯವ್ರ ಹತ್ರ ಸ್ವಲ್ಪ ಡೋನರ್ ತಗೊಂಡಿದ್ದೀನಿ, ನಾನು ಸ್ವಲ್ಪ ವೈಯಕ್ತಿಕ ದುಡ್ಡು ಹಾಕಿದ್ದೀನಿ.
ಹ್ಮ್ ಹ್ಮ್. ನಿಮ್ದು ಎಷ್ಟು ಖರ್ಚಾಯಿತು ಮತ್ತೆ ಬೇರೆ ಇನ್ನೊಬ್ರು ಕೊಟ್ರಲ್ಲ ಅವ್ರು ಎಷ್ಟು ಕೊಟ್ರು?
ಅದು ಅವರೊಂದು 1 ಲಕ್ಷ ಚಿಲ್ಲರೆ ಕೊಟ್ಟಿದ್ರು.
ಹ್ಮ್
ನಾನು ನನ್ನ ಹತ್ರ ಇರೋ ಅಮೌಂಟಲ್ಲಿ ಸ್ವಲ್ಪ ಹಾಕಿ ಪೇಂಟಿಂಗು ಅದು ಇದು ಮಾಡಿಸಿ ಇದು ಮಾಡಿಸಿದ್ದೀನಿ ಸರ್.
ಹ್ಮ್ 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 ಹ್ಮ್. ಮತ್ತೆ ನಿಮ್ಮ ಒಂದು ಅಕ್ಕಪಕ್ಕ ಹಳ್ಳಿಗಳಲ್ಲೆಲ್ಲ ರೈತರು ಜಾಸ್ತಿ ಇದ್ದಾರೆ.
ಹೌದು ಹೌದು ಸರ್.
ನಿಮ್ಮ ಪಂಚಾಯತಿ ವತಿಯಿಂದ ರೈತರಿಗೆ ಏನಾದ್ರು ಅನುಕೂಲ ಮಾಡಿಕೊಟ್ಟಿದ್ದೀರಾ?
ಹಾಂ, ಮಾಡಿಕೊಟ್ಟಿದ್ದೀವಿ. ನನಗೆ ಇವಾಗ ಆಲ್ರೆಡಿ ನಾನು ಬಂದಿರೋ ಮಾಹಿತಿನೆಲ್ಲ ನಾನು ತುಂಬ ಜನ ನನ್ನ ಫಾಲೋ ಮಾಡ್ತಾ ಇದ್ದಾರೆ.
ಏನೇನ್ ಮಾಡಿದ್ದೀರಾ? ಹ್ಮ್
ಎಲ್ಲ ಮೆಂಬರ್ ಎಲ್ಲ ನಾನು ನನ್ನ ವೈಯಕ್ತಿಕ ಹೇಳ್ಕೊಳ್ಳೋದಲ್ಲ, ನೀವು ಅವರೆಲ್ಲ ಬಂದು ನನ್ನ ಕೇಳ್ತಾರೆ, ನೀನು ಹಿಂಗೆ ಮಾಡಿದ್ರೆ ನಮಗೆಲ್ಲ ಪ್ರಾಬ್ಲಮ್ ಮಾಡ್ತಾರೆ ಜನಗಳೆಲ್ಲ, ನೋಡು ಹರೀಶ್ ಈ ಥರ ಮಾಡ್ತಾ ಇದ್ದಾನೆ ಅಂತ ನನಗೂ ಸುಮಾರು ಜನ ಬಂದು ಕೇಳಿದ್ರು.
ಹ್ಮ್
ಈ ಥರ ಮಾಡ್ತಾ ಇದ್ದೇನೆ, ನಮ್ಮನ್ನು ನಾವು ಆರಾಮಾಗಿದ್ರೆ ನಿನ್ನಿಂದ ನೋಡು ಹರೀಶ್ ಈ ಕೆಲಸ ಮಾಡ್ತಾನೆ ಆ ಕೆಲಸ ಮಾಡ್ತಾವನೆ ಅಂತ ಕೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ನನಗೆ ಗೊತ್ತಿರೋ ಮಾಹಿತಿ ರೈತರಿಗೆ ಇವಾಗ PM Kisan ಸನ್ಮಾನ 2000 ಬರೋದು ಏನೇನು ಮಾಹಿತಿ ಬೇಕೋ ಅದು ಇಡೀ ಯಾರು ಗೊತ್ತಿದೆ ಎಲ್ಲ ಇನ್ಫಾರ್ಮೇಷನ್ನು ನನ್ನ ಫೇಸ್ಬುಕ್ ಪೇಜು, ಯೂಟ್ಯೂಬು ಅದರಲ್ಲೆಲ್ಲ ಸ್ಪ್ರೆಡ್ ಇದು ಮಾಡ್ತೀನಿ, ಸ್ಟೇಟಸ್ಗೆ ಹಾಕ್ತೀನಿ.
ಹ್ಮ್ ಹ್ಮ್ ಹ್ಮ್
ಮತ್ತು ಇವಾಗ ಮೊನ್ನೆ ಗೃಹಲಕ್ಷ್ಮಿ ಗೃಹ ಜ್ಯೋತಿ ಇತ್ತು, ಅದನ್ನೆಲ್ಲ ನಮ್ಮ ಮನೆ ಹತ್ರ ಕರೆಸಿ ಓನಾಗಿ ನಾನು ಅವ್ರ ಹತ್ರ ದುಡ್ಡು ತಗೊಳ್ದಿರ ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಆಯುಷ್ಮಾನ್ ಭಾರತ್ ಕಾರ್ಡ್ಗೆ ನನ್ನ ಕಾರಲ್ಲಿ ಕರ್ಕೊಂಡೋಗಿ ಆನೇಕಲ್ಲಲ್ಲಿ ಮಾಡಿಸಿ ಮಾಡಿಸಿ ಜನಗಳಿಗೆ ಕರ್ಕೊಬಂದು ಬಿಡ್ತಾ ಇದ್ದೆ.
ಹ್ಮ್ ಹ್ಮ್
ಗೃಹ ಜ್ಯೋತಿ, ಗೃಹಲಕ್ಷ್ಮಿಗೆಲ್ಲ ಇಲ್ಲೇ ಬಂದು ಮಾಡಿಸ್ದೆ. ಮತ್ತು ಇದು 2000 ರೂಪಾಯಿ ಬರುತ್ತಲ್ಲ, ಅದನ್ನು ಇಲ್ಲೇ ಮಾಡಿಸಿ ಎಲ್ರಿಗೂ ಒಂದು ಮನೆ ತಪ್ಪಿಸ್ದಿರ ಮಿಸ್ ಮಾಡ್ದಿರ ಕೊಡ್ಸಿದ್ದೀನಿ.
ಹ್ಮ್ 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 ಹ್ಮ್. ಸರ್, ಖಂಡಿತ ಇಷ್ಟೊಂದು ಒಳ್ಳೆ ಕೆಲಸ ಕಾರ್ಯಗಳು ಸುಮಾರು ಒಂದು 4-5 ವರ್ಷದಿಂದ ಮಾಡ್ಕೊಂಡು ಬಂದಿದ್ದೀರಾ ಸರ್. ಇನ್ನು ಇರೋ ಅವಧಿಯಲ್ಲಿ ಇನ್ನು ಏನೆಲ್ಲ ಕೆಲಸ ಕಾರ್ಯಗಳು ಮಾಡ್ಬೇಕಂತ ಆಲೋಚನೆ ಇದೆ ಸರ್ ನಿಮಗೆ?
ನನಗೂ ಇನ್ನೂ ಒಳ್ಳೊಳ್ಳೆ ಕೆಲಸ ಮಾಡಬೇಕಂತ ಆಸೆ ಇದೆ. ಆದರೆ ನಮ್ಮ ಪಂಚಾಯತಿ ಅನುದಾನನೇ ಸಿಗ್ತಾ ಇಲ್ಲ.
ಹ್ಮ್
ನಾನು ಇವಾಗ ಏನೋ ಅನುದಾನ ಬೇಕಾದರೆ MLA ಹತ್ರ ಹೋಗ್ಬೇಕು, MLC ಹತ್ರ ಹೋಗ್ಬೇಕು, MP ಹತ್ರ ಹೋಗ್ಬೇಕು. ಅಲ್ಲೂ ನಮಗೆ ತುಂಬ ಪ್ರಾಬ್ಲಮ್ ಕೊಡ್ತಾರೆ. ನಾನು ಅವ್ರ ಹತ್ರ ಹೋಗಿ ಬೇಡಿ ಕಾಡಿ ಕೆಲಸ ತಗೊಬರ್ತೀನಿ. ಎಲ್ರಿಗೂ ಗೊತ್ತು, ಆದರೆ ಆಲ್ಮೋಸ್ಟ್ ನಮ್ಮ ಪಂಚಾಯತಿ ಮೆಂಬರಲ್ಲಿ ಎಲ್ಲ ಗೊತ್ತು. ಒಬ್ರ ಹತ್ರ ಅನುದಾನ ಒಂದು 5 ಲಕ್ಷ ಅನುದಾನ ತಗೊಬರ್ಬೇಕಾದ್ರೆ ಅವ್ರ ಹತ್ರ ಎಷ್ಟು ಕಷ್ಟ ಬೀಳಬೇಕು, ಎಷ್ಟು ಸಾರಿ ಅವ್ರ ಮನೆ ಹತ್ರ ಹೋಗಿ ಹೋಗಿ ಬರಬೇಕು ಒಂದು ಲೆಟ್ರ್ ತಗೋಬೇಕಾದ್ರೆ.
ಹ್ಮ್ ಹ್ಮ್
ಆ ಥರ ನಾನು ನನ್ನ ಓನ್ ಕೆಲಸ ಬಿಟ್ಬಿಟ್ಟು ಹೋಗಿ ಅಲ್ಲೇ ಕೆಲಸ ಮಾಡ್ತಾಯಿದ್ದೆ. ಮನೇಲೆಲ್ಲ ಬೈತಾ ಇರ್ತಾರೆ, ನಾನು ಅದಕ್ಕೆಲ್ಲ ಕೇರ್ ಮಾಡಲ್ಲ.
ಹ್ಮ್.
ನಾನು ನನ್ನ ಕೆಲಸ ಎಷ್ಟಾದರೂ ನಿಲ್ಲಿಸ್ಬಿಟ್ಟು ನಾನು ಹೋಗಿ ಹೋಗಿ ಬರ್ತಾ ಇರ್ತೀನಿ ಅವ್ರ ಹತ್ರ.
ಸರ್, ಇದೆಲ್ಲ ಕೆಲಸ ಕಾರ್ಯ ಎಲ್ಲ ಮಾಡ್ಸಕ್ಕೆ ಪಂಚಾಯತಿ ಅನುದಾನ ಬಿಡಿ, ಈಗ ಸದಸ್ಯರಾದ್ಮೇಲೆ ಮಾಡ್ಲೇಬೇಕಾಗತ್ತೆ.
ಹ್ಞೂ ಆಯ್ತು ಸರ್.
ನಿಮ್ಮ ವೈಯಕ್ತಿಕವಾಗಿ ನೀವು ದುಡ್ಡನ್ನು ಹಾಕಿ ಕೆಲಸ ಮಾಡಿಸ್ತೀರಲ್ಲ, ಇದಕ್ಕೆ ಪ್ರೇರಣೆ ಎಲ್ಲಿಂದ ಬಂತು ಸರ್ ತಮಗೆ?
ಹ್ಞೂ ನನಗೆ ಅದು ಮೊದಲಿಂದನೂ ಒಂಥರ ಏನೋ ಒಂದು ಸಮಾಜಕ್ಕೆ ನನ್ನ ಕಡೆಯಿಂದ ಏನಾದರೂ ಒಂದು ಆಗಬೇಕು ಅಂತ ಆ ಉದ್ದೇಶದಿಂದ ಮಾಡ್ತೀನಿ ಹೊರತು ಇವರಿಂದ ಮತ್ತೆ ನಾನು ಓಟ್ ತಗೋಬೇಕು ಆ ಥರ ಒಂದು.
ಹ್ಮ್ ಹ್ಮ್ ಹ್ಮ್
ಇವಾಗ ನನಗೆ ಇವಾಗ ಓಟ್ ಹಾಕಿರ್ಲಲ್ಲ, ಇವ್ರು ಓಟ್ ಹಾಕಿಲ್ಲ ಅವ್ರ ಕೆಲಸ ಮಾಡಬಾರ್ದು, ಅವ್ರಿಗೂ ಓಟ್ ಹಾಕಿಲ್ಲ ನನಗೆ ಕೆಲಸ ಮಾಡಬಾರ್ದು ಅಂತ ಉದ್ದೇಶನೇ ಇಲ್ಲ.
ಹ್ಮ್
ಅವ್ರನ್ನ ನಾನು ನನ್ನ ಸ್ನೇಹಿತರ ಥರ ನೋಡ್ಕೊಳ್ತೀನಿ.
ಹ್ಮ್ ಹ್ಮ್
ಇವ್ರಿಗೆ ಅವ್ರ ಮನೆಗೆ ನೀರು ಕೊಡಬಾರ್ದು, ಇವ್ರ ಮನೆಗೆ ನೀರು ಕರೆಂಟ್ ಹಾಕ್ಸ್ಬಾರ್ದು ಅನ್ನೋ ಉದ್ದೇಶನೇ ನನಗೇನೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನನಗೆಲ್ಲ ಸಾಮಾನ್ಯ. ನಾನು ಓಟ್ ಹಾಕಿರೋರು ಒಂದೇ, ನಾನು ಓಟ್ ಹಾಕ್ದಿರೋರು ಒಂದೇ, ಎಲ್ಲ ಜನನು ನನ್ನ ಈಕ್ವಾಲಿಟಿ ನೋಡ್ಕೊಳ್ತೀನಿ.
ಹ್ಮ್
ಮತ್ತೆ ನಾನು ಜಗಳ ಆಡಿದ್ರೆ ಕೂಡ ಅವ್ರು ನನಗೆ ಫ್ರೆಂಡ್ಶಿಪ್ ಮಾಡ್ಕೊಂಡು, ನಾನು ಬೈತಾರೆ, ಬೈದ್ರೆ ಕೂಡ ಮತ್ತೆ ಒಂದು 5 ನಿಮಿಷ ನಾನೇ ಹೋಗಿ ಅವ್ರನ್ನ ಸಮಾಧಾನ ಮಾಡ್ತಿರ್ತೀನಿ.
ಹ್ಮ್ ಹ್ಮ್
ಆಯ್ತು ನಿಮ್ಮ ಕೆಲಸ ಮಾಡ್ಕೊಡ್ತೀನಿ ಹೋಗು ಅಂತ.
ಹ್ಮ್. ಸರ್, ಇದೆಲ್ಲ ಸಮಾಜ ಸೇವೆ ಮಾಡೋಕ್ಕೆಲ್ಲ ನಿಮ್ಮ ಮನೆಯಿಂದ ಸಹಕಾರ ಸಪೋರ್ಟ್ ಎಲ್ಲ ಕೊಡ್ತಿದ್ದಾರಾ ಮತ್ತೆ ಇಲ್ಲ ಸರ್?
ಹ್ಞೂ ಕೊಡ್ತಾ ಇದ್ದಾರೆ, ಕೊಡ್ತಾ ಇದ್ದಾರೆ.
Okay sir. Sir, ಕೊನೆಯದಾಗಿ ಕಟ್ಟ ಕಡೆಯದಾಗಿ ನಿಮ್ಮ ಒಂದು ಕ್ಷೇತ್ರದ ಮತದಾರರು ನಿಮ್ಮನ್ನು ಈ ಬಾರಿ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ.
ಎಸ್ ಎಸ್
ಎರಡು ರಾಷ್ಟ್ರೀಯ ಪಕ್ಷಗಳು ಆಪೋಸಿಟ್ ಕಂಟೆಸ್ಟ್ ಮಾಡಿದ್ರು ನಿಮಗೆ ಒಂದು ಸ್ವತಂತ್ರ ಅಭ್ಯರ್ಥಿಯಾಗಿ ನೀವು ಈ ಬಾರಿ ಗೆದ್ದು ಬಂದಿದ್ದೀರಾ.
ಹೌದು ಎಸ್.
ನಿಮ್ಮ ಮತದಾರರಿಗೆ ನಮ್ಮ ಸೋಷಿಯಲ್ ಮೀಡಿಯಾ ಮುಖಾಂತರ ತಾವು ಯಾವ ರೀತಿ ಕೃತಜ್ಞತೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀರಾ ಸರ್?
ನಾನು ಒಂದು ಈ ಮಟ್ಟಕ್ಕೆ ಬರ್ಬೇಕಾದ್ರೆ ನಮ್ಮ ಕಾರಣ ನಾವು ನೆಲದ ಮೆಟ್ಲಿದೆಯಲ್ಲ, ಅದು ಮೆಟ್ಲಂದ್ರೆ ನಮ್ಮೂರೇ ಮೆಟ್ಲು.
ಹಾ ಹಾ ಹಾ
ಇವಾಗ ನನಗೆ ಸುಮಾರು ಕರ್ನಾಟಕದಾದ್ಯಂತ ಎಲ್ಲರೂ ಪರಿಚಯ ಇದ್ದಾರೆ.
ಹ್ಮ್
ಈ ಪರಿಚಯ ಆಗೋಕ್ ಕಾರಣ, ಮೂಲಭೂತ ಕಾರಣ ಇರೋದೇ ನಮ್ಮ ಊರಿನ ಜನ, ಊರಿನ ಸದಸ್ಯರು, ಅದೇ ಜನಗಳು.
ಹ್ಮ್ ಹ್ಮ್ ಹ್ಮ್
ಅವರು ಒಂದೊಂದು ಓಟು ನನಗೆ ಪ್ರಾಣ ಭಿಕ್ಷೆ ಥರ ಆಗಿದೆ.
ಹ್ಮ್ ಹ್ಮ್
ಅವರು ಋಣ ನಾನು ಯಾವಾಗಲೂ ನೆನೆಸ್ಕೊಳ್ತೀನಿ.
ಹ್ಮ್
ಯಾಕಂದ್ರೆ ನಾವು ದೊಡ್ಡ ಮಟ್ಟಕ್ಕೆ ಹೋದಾಗ ಕೂಡ ನಾವು ಊರಲ್ಲಿ ಒಂದು ನಾವು ಓಟ್ ಹಾಕ್ತಾನೆ ನಾವು ದೊಡ್ಡ ಮಟ್ಟಕ್ಕೆ ಕಳ್ಸೋದು. ಒಂದು ಪಂಚಾಯತಿಯಲ್ಲಿ ಗೆಲ್ಲೋದು ಒಂದೇ, ಒಂದು ಪ್ರಧಾನಮಂತ್ರಿ ಗೆಲ್ಲೋದು ಒಂದೇ.
ಹ್ಮ್
ಒಂದೊಂದು ಓಟು ಊರಲ್ಲಿ ಹಳ್ಳಿಗಳ ಕಡೆ ಒಂದೊಂದು ಓಟ್ ತೆಗಿಯೋಕ್ಕೂ ಕಷ್ಟನೇ.
ಹ್ಮ್
ಅವರು ಈ ಮೊದಲ ಕಾಲದಲ್ಲಿ ಬರೀ ದುಡ್ಡು ತಗೊಂಡು ಓಟ್ ಹಾಕ್ತಾ ಇದ್ರು. ಈ ಕಾಲದಲ್ಲಿ ಯೋಚನೆ ಮಾಡ್ತಾ ಇದಾರೆ ಗೊತ್ತಾ ಸರ್, ಇವನ್ ಗೆಲ್ಲಿಸಿದ್ರೆ ನಮ್ಗೆ ನಾಳೆ ಏನ್ ಕೆಲಸ ಮಾಡ್ಕೊಡ್ತಾನೆ, ಆ ಉದ್ದೇಶನೂ ಇವಾಗ ಜನ ಸ್ವಲ್ಪ ಥಿಂಕ್ ಮಾಡ್ತಾ ಇದಾರೆ.
ಹ್ಮ್ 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 ಹ್ಮ್.
ಈ ಕಂಬಳಿಪುರ ಗ್ರಾಮಸ್ಥರಿಗೆ ಹಾಗೂ ಆನೇಕಲ್ ತಾಲೂಕಿನ ಅತ್ತಿಬೆಲೆ ಹೋಬಳಿಯ Bengaluru ನಗರ ಜಿಲ್ಲೆಯ ಕರ್ನಾಟಕ ರಾಜ್ಯದ ಈ ನಮ್ಮ ಕಂಬಳಿಪುರ ಗ್ರಾಮದ ನನ್ನ ಹೃದಯಪೂರ್ವಕ ವಂದನೆಗಳು. ಯಾಕಂದ್ರೆ ಈ ಮಟ್ಟಕ್ಕೆ ನಾನು ಬೆಳೆಸಿದ್ದಾರೆ, ನಾನು ಅವ್ರಿಗೆ ಯಾವಾಗಲೂ ಚಿರಋಣಿ ಆಗಿರ್ತೀನಿ ಸರ್.
ಸರ್, ಖಂಡಿತ ಇಷ್ಟೊತ್ತು ನಿಮ್ಮ ಹಾಗೂ ನಿಮ್ಮ ವೈಯಕ್ತಿಕ ಹಾಗೂ ನಿಮ್ಮ ರಾಜಕೀಯ ಆಚಾರ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ politiciansinindia.com ಮತ್ತು ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ತಮಗೆ ಧನ್ಯವಾದಗಳು ಸರ್.
ನಮಸ್ತೆ.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದರು Bengaluru ನಗರ ಜಿಲ್ಲೆಯ ಆನೇಕಲ್ ವಿಧಾನಸಭಾ ಮತಕ್ಷೇತ್ರದ ಮಾಯಸಂದ್ರ ಗ್ರಾಮ ಪಂಚಾಯಿತಿಯ ಸ್ವಾತಂತ್ರ್ಯ ಅಭ್ಯರ್ಥಿ ಆಗಿ ಗೆದ್ದು ಬಂದಿರೋರು ಸನ್ಮಾನ್ಯ ಶ್ರೀ KN Harikumar alias Harish ಅವರು ಆಡಿದ ಮಾತುಗಳನ್ನು ತಾವು ಕೇಳಿದ್ರಿ. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ www.politiciansinindia.comಗೆ. ಜೈ ಹಿಂದ್, ನಮಸ್ಕಾರ.